ಈ ಕನ್ನುಲು ದಾಗೆನು ಈ ಬಂಡಲ ಮಾತುನ ಈ ಗುಂಡಲು ಮೃಗೆನು ಓ ಈ ನಲ್ಲ ನೀರಲ್ಲೂ ಈ ಕನ್ನುಲು पापालकु तापालकु बहु दूरमुलो नुन्नवि पापालकु तापालकु बहु दूरमुलो नुन्नवि मुनुलवोले कारडवुल मोललन्दु पडि उन्नवि ईनल्लनिराललो ಎ ಕಣ್ಣು ದಾಗನು ಈ ಬಂಡಲ ಮಾಟುನ ಏ ಗುಂಡೆಲು ಮೃಗೆನೋ ಓ ಕದೇವು ಮೆದಲೇವು ಪೆದವಿ ವಿಪ್ಪಿ ಪಲುಕಲೇವು ಕದಲೇವು ಮೆದಲೇವು ಪೆದವಿ ವಿ ಪಿಪಲು ಕಲೇವು ಬುಲಿ ಅಲಿಕ್ಕಿಡಿ ವಿನ್ನ ಗಲಮಣಿ ಪೊಂಗಿಪರಲು ಈ ನಲ್ಲುಲು ದಾಗನು ಪೈನ ಖಟಿನ ಮನಿ ಪಿಂಚುನು, ಪೈನ ಕಠಿಣ ಮನಿ ಪಿಂಚುನು, లోన వెన్న కనిపించును పైన కఠినమనిపించును లోన వెన్న కనిపించును జీవమున్న మనిషి కన్న శిలలే నయమనిపించును జీవమున్న మనిషి కన్న శిలలే నయమనిపించును ఈ నల్లని నిరాళ్ళలో ಏ ಕನ್ನುಲುದಾಗೆನೋ ಈ ಬಂಡಲ ಮಾಟುನ ಈ ಗುಂಡೆಲು ಮೃಗೆನೋ